ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಹತ್ತೊಂಬತ್ತನೇ ತಾರೀಕಿಂದು. ಇಲ್ಲೇನಾಗುತ್ತೆ, ಎಲ್ಲರೂ ಮದುವೆ ಮಾತುಕತೆಗೋಸ್ಕರ ಕೂತಿರ್ತಾರೆ. ಆದಿ ಮತ್ತು ಕಿಶನು ಎಲ್ಲರೂ, ಆದಿ ಮನೆ ಕಡೆಯವರು, ಹುಡುಗಿ ಮನೆ ಕಡೆಯವರು ಎಲ್ಲರೂ ಕೂತಿರ್ತಾರೆ. ಭಾಗ್ಯ ಮತ್ತು ಕುಸುಮಾರು ಮಾತ್ರ ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ಇಲ್ಲೇನೇನು ಮಾತಾಡ್ತಾರೆ, ಏನೇನು ನಡೆಯುತ್ತೆ ಅಂತ ನೋಡ್ತಾ ಇರ್ತಾರೆ. ಇಲ್ಲಿ ಕುಸುಮಾರ್ಗೆ ಮದುವೆ ಇಷ್ಟ ಇರಲ್ಲ, ಆದರೆ ಭಾಗ್ಯಗೆ ಆದಿಯವ್ರಿಗೆ ಮದುವೆ ಆಗಲಿ, ಅವ್ರ ಜೀವನ ಚೆನ್ನಾಗಿರಲಿ ಅಂತ ಭಾಗ್ಯಗೆ ಆಸೆ ಇರುತ್ತೆ. ಆಮೇಲೆ ಸರಿ ಅಂತ ಏನಾಗುತ್ತೆ, ಇಲ್ಲಿ ಆದಿ ಏನು ಕೇಳ್ಕೊತಾರೆ ಕಿಶನ, ಕಿಶನ್ ಈ ಮದುವೆ ನನಗೆ ಇಷ್ಟ ಇಲ್ಲ ಕಣೋ, ಹೇಗಾರು ಮಾಡಿ ಮದುವೆ ನಿಲ್ಲಿಸೋ ಅಂತ ಆದಿ ಕೇಳ್ಕೊತಾರೆ. ಅವಾಗ ಅಣ್ಣ, ಅವಾಗ ಕಿಶನ್, ಅಣ್ಣ ಏನು ಹೇಳ್ತಾ ಇದೀಯ ನೀನು ಅಂದಾಗ, ಹೌದು ಕಿಶನ್, ನಾನು ನಿಂತ್ಕೊಂಡು ನಿನ್ನ ಮದುವೆ ಮಾಡಿಸ್ದೆ ತಾನೇ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಕಿಶನ್, ಅಣ್ಣ ನೀನು ನನ್ನ ಮದುವೆ ಮಾಡಿಸ್ತಾ ಅಂದಾಗ, ಆಗಲ್ಲ ಕಣೋ, ಫಸ್ಟು ಫಸ್ಟು ಬೇಡ ಅಂದೆ, ಆಮೇಲೆ ನಾನೇ ತಾನೇ ನಿನ್ನ ನಿಂತ್ಕೊಂಡು ಮದುವೆ ಮಾಡಿಸಿದ್ದು, ಇವಾಗ ನಾನು ನಿನ್ನ ಮದ್ ಮದುವೆ ಮಾಡಿಸಿದ್ದೀನಿ ತಾನೇ, ನನಗೆ ಈ ಮದುವೆ ಇಷ್ಟ ಇಲ್ಲ, ಹೇಗಾದರೂ ಮಾಡಿ ಮದುವೆ ನಿಲ್ಸೋಕೆ ಒಂದು ಪ್ಲ್ಯಾನ್ ಕೊಡೋ ಅಂತೇಳ್ಬಿಟ್ಟು ಆದಿ ಕೇಳ್ಕೊತಾರೆ ಕಿಶನ್ನ. ಕಿಶನ್, ಹಾಂ ಅಣ್ಣ ಒಂದು ಪ್ಲ್ಯಾನ್ ಅಣ್ಣ ಅಂದಾಗ, ಏನು ಕಿಶನ್ ಅಂದಾಗ, ಒಂದು ಕೆಲಸ ಮಾಡು, ಈ ಮದುವೆ ಇಷ್ಟ ಇಲ್ಲ ಅಂತ ನೀನು ಇಲ್ಲಿ ಯಾರು ಕೇಳಿದ್ರು ಕೇಳಲ್ಲ, ಡೈರೆಕ್ಟಾಗಿ ಹೋಗಿ ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಟು ಈ ಮದುವೆ ಇಷ್ಟ ಇಲ್ಲ ನನಗೆ ಅಂತ ನೀನು ನಿಮ್ಮ ಮನಸ್ಸಲ್ಲಿ ಏನೇನು ಇದೆಯೋ ಅದೆಲ್ಲ ಹುಡುಗಿ ಹತ್ರ ಹೇಳ್ಕೊಂಬಿಡು, ದಯವಿಟ್ಟು ನನ್ನನ್ನು ಒಪ್ಕೊಂಬೇಡಿ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನೇ ನಿಮಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಹುಡುಗಿ ಹತ್ರ ಹೋಗಿ ಮಾತಾಡೋಣ, ಇದೇ ಸರಿ ಅಂತ ಅಂದ್ಬಿಟ್ಟು ಕಿಶನ್ ಹೇಳ್ತಾನೆ. ಆವಾಗ ಆದಿ, ಹೌದು ಗುಡ್ ಐಡಿಯಾ, ಕರೆಕ್ಟ್ ಕಿಶನ್ ಅಂತ ಅಂದ್ಬಿಟ್ಟು, ಹ್ಞೂ ಅಣ್ಣ ಇವಾಗ ನೀನು ಹುಡುಗಿ ಹತ್ರ ಹೋಗಿ ಮಾತಾಡು, ಹುಡುಗಿಯಿಂದನೇ ಮದುವೆ ನಿಲ್ಸೋಕ್ಕಾಗೋದು, ಇಲ್ಲಾಂದರೆ ಇನ್ಯಾರ ಕಡೆಯಿಂದನೂ ನಿಲ್ಸೋಕ್ಕಾಗಲ್ಲ ಅಣ್ಣ ಅಂತ ಕಿಶನ್ ಹೇಳ್ತಾನೆ. ಸರಿ ಆಯಿತು, ಇವಾಗ ನಾನು ಹುಡುಗಿ ಹತ್ರ ಮಾತಾಡಬೇಕಲ್ಲ ಅಂದಾಗ, ಹಾಂ ಸರಿ ಇರು ನಾನು ಅದನ್ನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಿಶನ್ ಹೇಳ್ತಾರೆ. ಆವಾಗ ಮೀನಾಕ್ಷಿಯವರೆಲ್ಲ ಏನಂತಾರೆ, ಸರಿ ಇವಾಗ ಎಲ್ಲರಿಗೂ ಮದುವೆ ಇಷ್ಟ ಆಗಿದೆ ಅಲ್ವಾ, ಮಾತುಕತೆ ಆಡೋಣವಾ ಅಂತ ಹೇಳ್ಬಿಟ್ಟು ಹುಡುಗಿಯವ್ರು ಕೇಳ್ತಾರೆ. ಅವಾಗ ಮೀನಾಕ್ಷಿ, ಹ್ಞೂ ಆಯಿತು ಮಾತುಕತೆ ಆಡೋಣ ಅಂತ ಹೇಳ್ತಾರೆ. ಕಾಮತ್ತವರು, ಹೌದು ನನಗೇನು ಅಭ್ಯಂತರ ಇಲ್ಲ, ನಾನು ಮಾತುಕತೆ ಆಡೋಕ್ಕೆ ರೆಡಿ ಇದ್ದೀನಿ, ಮಾತುಕತೆ ಆಡೋಣ ಅಂತ ಹೇಳ್ಬಿಟ್ಟು ಮುಂದಿನ ಮಾತುಕತೆ ಆಡೋಣ ಅಂತ ಎಲ್ಲರೂ ಕೂತಿರ್ತಾರೆ, ಹುಡುಗಿ ಕಡೆಯವರು ಹುಡುಗನ ಕಡೆಯವರೆಲ್ಲ. ಅವಾಗ ಕಿಶನ್ ಹೇಳ್ತಾರೆ, ಅಣ್ಣ ಹುಡುಗಿ ಹತ್ರ ಅತ್ತಿಗೆ ಹತ್ರ ಸ್ವಲ್ಪ ಮಾತಾಡಬೇಕಂತೆ ಅಂತ ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ಅತ್ತಿಗೆನಾ ಅಂದಾಗ, ಹೌದು ಅತ್ತಿಗೆ ಆಗೋರ ಹತ್ರ ಅಣ್ಣ ಸ್ವಲ್ಪ ಮಾತಾಡಬೇಕಂತೆ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಆದಿ ಏನು ಮಾಡ್ತಾರೆ, ಸಡನ್ನಾಗಿ ಕಿಶನ್ ಕಾಲು ತುಳಿದ್ಬಿಡ್ತಾರೆ, ಯಾಕೆಂದರೆ ಅತ್ತಿಗೆ ಅಂದಿದ ತಕ್ಷಣ. ಅವಾಗ ಅಪ್ಪ ಅಂದಾಗ, ಏನೋ ಅಂತ ಅಂದ್ಬಿಟ್ಟು ಕಾಮತ್ ಅವ್ರು ಕೇಳ್ತಾರೆ. ಏನಿಲ್ಲಪ್ಪ ಅಣ್ಣ ಅತ್ತಿಗೆ ಹತ್ರ ಮಾತಾಡ್ಬೇಕಂತ, ಅಣ್ಣ ಅವ್ರ ಹತ್ರ ಮಾತಾಡ್ಬೇಕಂತ ಅಷ್ಟೇ ಅಂದಾಗ, ಹೌದಾ ಸರಿ ಆಯಿತು ಹೋಗ್ಲಿ ಮಾತಾಡಲಿ ಬಿಡು ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಕಾಮತ್ತವರು ಸರಿ ಹೋಗಪ್ಪ ಮಾತಾಡ್ಕೊಬಾ ಅಂತ ಹೇಳ್ತಾರೆ. ಆ ಕಡೆಯಿಂದ ಅವ್ರ ಹುಡುಗಿಯವ್ರ ಅಮ್ಮನೂ ಸರಿ ಮಾತಾಡ್ಕೊಬೋಗಿ ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ಇಬ್ಬರು ಮಾತಾಡೋಕೆ ಹೋಗ್ತಾರೆ. ಆವಾಗ ಕುಸುಮ ಮತ್ತು ಭಾಗ್ಯ ಅಲ್ಲೇ ನಿಂತಿರ್ತಾರೆ. ಭಾಗ್ಯ ಕುಸುಮರು, ಭಾಗ್ಯ ನಾನು ನನ್ನ ಫ್ರೆಂಡಿಗೆ ಮಾತಾಡಿಸ್ತೀನಿ ಇರು, ಬರ್ತಾಯಿದ್ದಾರೆ, ನನಗೆ ಯಾಕೆ ಇವತ್ತು ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂತ ಕೇಳ್ತೀನಿ ಅಂತ ಅಂದ್ಬಿಟ್ಟು ಬ ಕುಸುಮಾರ್ ಭಾಗ್ಯನ ಕೇಳ್ತಾರೆ. ಅವಾಗ ಭಾಗ್ಯ, ಅತ್ತೆ ಸುಮ್ಮನಿರತ್ತೆ, ಇವಾಗ ಆದಿಯವ್ರು ನಾವು ಮೊದ್ಲಂಗೆ ಮಾತಾಡಿಸ್ತಾ ಇಲ್ಲ, ಮೊದ್ಲಂಗೆ ಅವ್ರು ಇಲ್ಲ, ಸುಮ್ಮನಿರುತ್ತೆ ಇವಾಗ ಅಂದಾಗ, ಆದಿ ಇಲ್ಲ ಅಂದರೆ ನಾನು ಮೊದಲು ಥರನೇ ಇದ್ದೀನಿ, ಇವಾಗಲೂ ಅಷ್ಟೇ, ನಾನು ಆದಿ ನನ್ನ ಫ್ರೆಂಡು, ನಾನು ಆದಿ ಗೆಳತಿ, ನಾನು ಇವಾಗ ಆದಿನ ಕೇಳ್ತೀನಿ ನನಗೆ ಯಾಕೆ ಗುಡ್ ಮಾರ್ನಿಂಗ್ ಕಳಿಸಿಲ್ಲ ಅಂತ, ನಾನು ಗುಡ್ ಗುಡ್ ಮಾರ್ನಿಂಗ್ ಮೆಸೇಜ್ ಮಾಡಿಲ್ಲ ನನಗೆ ಆದಿ, ನಾನು ಕೇಳ್ತೀನಿ ಅಂತ ಮುಂದೆ ಹೋಗ್ತಾರೆ. ಅಷ್ಟರಲ್ಲಿ ಭಾಗ್ಯವ್ರು, ಅತ್ತೆ ನಿಮ್ಮದೊಂದು ಬನ್ನಿ ಈ ಕಡೆ, ಗುಡ್ ಮಾರ್ನಿಂಗ್ ಅಂತೆ ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಸೈಡಿಗೆ ಎಳ್ಕೊಂಬಿಡ್ತಾರೆ ಕುಸುಮಾರ್ನ. ಆವಾಗ ಆದಿ ಮತ್ತು ಹುಡುಗಿ ಅಲ್ಲಿ ಪಾಸ್ ಆಗ್ತಾರೆ. ಅವಾಗ ಏನು ಭಾಗ್ಯ ನೀನು, ನಾನು ನನ್ನ ಫ್ರೆಂಡನ್ನ ಕೇಳ್ತಾ ಇದ್ದೆ, ನಾನು ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂತ ಹೇಳ್ಬಿಟ್ಟು ನೀನು ಏನು ಮಾಡಿದೆ ಅಂದಾಗ, ಅಯ್ಯೋ ಅತ್ತೆ ಅತ್ತೆ ಸುಮ್ಮನಿರಿ, ಅವ್ರು ನಮ್ಮ ನೋಡಿಬಿಟ್ರೆ ಕಷ್ಟ, ನಿಮ್ಮದೊಳ್ಳೆ ಗುಡ್ ಮಾರ್ನಿಂಗು ಗುಡ್ ನೈಟು ಅಂದ್ಕೊಂಡು ಸುಮ್ಮನಿರಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾರೆ. ಅವಾಗ ಆದಿನೂ ಈ ಹುಡುಗಿ ಮಾತಾಡೋಕೆ ಹೋಗ್ತಾರೆ. ಅವಾಗ ಕುಸುಮರು, ಭಾಗ್ಯ ನಾನು ಅವ್ರೇನು ಮಾತಾಡ್ತಾರೆ ನೋಡ್ಕೊಂಬರ್ತೀನಿ ಹೋಗ್ತೀನಿ ಅಂದಾಗ, ಅತ್ತೆ ಪ್ಲೀಸ್ ಬೇಡ ಸುಮ್ಮನಿರತ್ತೆ, ದಯವಿಟ್ಟು ನೀವು ಅವ್ರು ಏನಾರು ಮಾತಾಡ್ಕೊಳ್ಳಿ, ನೀವು ಸುಮ್ಮನಿರಿ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಅವಾಗ ಇಲ್ಲ ಭಾಗ್ಯ, ಅತ್ತೆ ಸುಮ್ಮನಿರ್ತೀರ ಅಂದ್ಬಿಟ್ಟು ಭಾಗ್ಯ ಕುಸುಮರ್ನ ಗಟ್ಟಿಗೆ ಹಿಡ್ಕೊಂಡು ನಿಂತ್ಕೊಬಿಡ್ತಾಳೆ ಹೋಗ್ತಾರೆ ಅಂತ. ಅವಾಗ ಕುಸುಮರು, ಆಯಿತು ಬಿಡು ಭಾಗ್ಯ ನಾನು ಹೋಗಲ್ಲ ಅಂದಾಗ, ಪಕ್ಕ ಅಂದಾಗ, ಹ್ಞೂ ಭಾಗ್ಯ ನಾನು ಹೋಗಲ್ಲ ಬಿಡು ಆಯಿತು ಅಂದಾಗ, ಸರಿ ಹೋಗಲ್ಲ ತಾನೇ ಅತ್ತೆ ಅಂದಾಗ, ಹೋಗಲ್ಲಮ್ಮ ಆಯಿತು ಅಂದ್ಬಿಟ್ಟು ಅಂತಾರೆ. ಅಷ್ಟರಲ್ಲಿ ಭಾಗ್ಯ ಅವ್ರನ್ನ ಬಿಟ್ಬಿಟ್ಟು ಸುಮ್ಮನೆ ನಿಂತ್ಕೊಂತಾಳೆ. ಕುಸುಮರು ಓಡೋಗ್ಬಿಡ್ತಾರೆ. ಅವಾಗ ಅತ್ತೆ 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 ಅಂತ ಓಡಿ ಬರ್ತಾಳೆ ಭಾಗ್ಯ, ಇವ್ರು ಓಡೋಗ್ಬಿಡ್ತಾರೆ. ಬಾ ಆದಿನೂ ಮತ್ತೆ ಆ ಹುಡುಗಿ ಮಾತಾಡೋದೇನು ಕೇಳಿಸ್ಕೊಳ್ಳೋಕ್ಕೆ ಅಂತ. ಅವಾಗ ಅಲ್ಲಿ ಆದಿಯವರು ಆ ಹುಡುಗಿ ಹತ್ರ, ಅವಳು ಏನು ಹೇಳ್ಬೇಕು ಹೇಳಿ ಅಂತ ಕೇಳ್ತಾಳೆ. ಅವಳು ಅದು ವಿಷಯ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಆದಿ ಹೇಳ್ತಾರೆ. ಅವಾಗ ಹಾಂ ಅಂತಾಳೆ ಹುಡುಗಿ. ಅಂದರೆ ಮದುವೆ ಆದಿ ನೋಡೋಕೆ ಬಂದಿರೋ ಸುರಭಿ ಅಂತ ಆ ಹುಡುಗಿ ಹೆಸರು. ಅವಾಗ ಏನು ಹೇಳ್ತಾ ಇದ್ದೀರ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಹೌದು, ನನಗೆ ಈ ಮದುವೆ ಇಷ್ಟ ಇಲ್ಲ, ನನ್ನ ಜೀವನದಲ್ಲಿ ಒಂದು ಹುಡುಗಿ ಬಂದು ಹೋಗಿದ್ದಾಳೆ ಆಗಲೇ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಆವಾಗ ಆ ಹುಡುಗಿ ಏನು ಹೇಳ್ತಾಳೆ, ಅಯ್ಯೋ ಅದೆಲ್ಲ ಬಿಡಿ ಪರವಾಗಿಲ್ಲ, ಎಲ್ಲರ ಜೀವನದಲ್ಲೂ ನಡೆದೇ ನಡೆಯುತ್ತೆ, ಅದಕ್ಕೆಲ್ಲ ನೀವು ಯೋಚನೆ ಮಾಡಬಾರ್ದು, ಅವೆಲ್ಲ ಇವಾಗ ಕಾಮನ್ ಆಗಿಬಿಟ್ಟಿದೆ ಅಂತ ಹುಡುಗಿ ಹೇಳ್ತಾಳೆ. ಆ ಥರ ಅಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ, ಈವನ್ ನನಗೆ ಮದುವೆ ಲೈಫು ಜೀವನ ಅಂದರೆ ಏನೂ ಇಷ್ಟ ಇಲ್ಲ, ಈ ಮದುವೆ ಬರೋಕ್ಕೆ ಕಾ ಈ ಹುಡುಗಿ ನಿಮ್ಮನ್ನು ನೋಡೋಕೆ ಬರೋಕ್ಕೆ ಕಾರಣನೇ ನಮ್ಮ ಅತ್ತೆ ಅಂದ್ಬಿಟ್ಟು ಅದೇ ಮೀನಾಕ್ಷಿ ಓಡೋಗಿ ಬಾಗ್ಲು ಹಾಕೊಂಡು ಲಗೇಜ್ ತಗೊಬಂದು ನಾನು ಮನೆ ಬಿಟ್ಟು ಹೋಗ್ತೀನಿ, ನೀನು ಮದುವೆಗೆ ಒಪ್ಕೊಂಡಿಲ್ಲ ಅಂದರೆ ನಾನು ಇಲ್ಲಿರಲ್ಲ ಅಂತ ಹೇಳಿದ್ದು. ಆದಿನ ಬಲವಂತ ಮಾಡಿ ಹುಡುಗಿ ನೋಡೋಕೆ ಕರ್ಕೊಂಬಂದಿದ್ದೆಲ್ಲ ಅವು ಆದಿ ಅವಳ ಮುಂದೆ ಹೇಳ್ತಾರೆ. ಆವಾಗ ಇದನ್ನು ನಮ್ಮ ಅತ್ತೆ ನನ್ನನ್ನು ಬಲವಂತವಾಗಿ ಇಲ್ಲಿ ಕರ್ಕೊಂಬಂದಿರೋದು, ನಾನು ಇಷ್ಟಪಟ್ಟು ಇಲ್ಲಿ ಹುಡುಗಿ ನೋಡೋಕೆ ಬಂದಿರೋದಲ್ಲ ಅಂದಾಗ ಹೌದಾ ಅಂತಾಳೆ ಅವಳು. ಹೌದು, ದಯವಿಟ್ಟು ಈ ಮದುವೆ ನಿಲ್ಲಿಸಿ, ನಾನೇ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಡಿ, ಏಕೆಂದರೆ ನಾನು ಹೇಳೋಕ್ಕೋದ್ರೆ ಅವ್ರು ಬೇಜಾರು ಮಾಡ್ಕೋತಾರೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ಮದುವೆ ಆಗಿಬಿಟ್ಟು ನನ್ನ ಜೀವನ ನಿಮ್ಮ ಜೀವನ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದರಿಂದ ಬೇಡ ಈ ಮದುವೆ ಬೇಡ, ನನಗೂ ನೆಮ್ಮದಿ ಇರಲ್ಲ ಮದುವೆ ಆದಮೇಲೆ, ನಿಮಗೂ ನೆಮ್ಮದಿ ನೆಮ್ಮದಿ ಇರಲ್ಲ, ಅದರಿಂದ ನೀವು ಇವಾಗಲೇ ನನ್ನ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ನನಗಂತೂ ಈ ಮದುವೆ ಆಗೋಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ, ದಯವಿಟ್ಟು ನನ್ನನ್ನು ಬೇಡ ಅಂತ ಹೇಳಿ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಆಮೇಲೆ ಕೈ ಮುಕ್ಕೊಂಡು, ನೋಡಿ ಇದು ನನ್ನ ರಿಕ್ವೆಸ್ಟು, ಪ್ಲೀಸ್ ಈ ಮದುವೆ ನನಗಿಷ್ಟ ಇಲ್ಲ, ನೀವೇ ಏನಾರು ಮಾಡಿ, ಅದು ಅಲ್ದಲೆ ನನ್ನ ಜೀವನದಲ್ಲಿ ಒಂದು ಹುಡುಗಿ ಬಂದು ಹೋಗಿ ನಂಗೆ ತುಂಬ ನೋವು ಕೊಟ್ಟಿದ್ದಾಳೆ, ಅದರಿಂದ ನನ್ನ ಮದುವೆನೇ ಬೇಡ, ಜೀವನನೇ ತುಂಬಾ ಕಷ್ಟ ಅಂತ ಇದ್ದೆ, ಅದಲ್ದಮೇಲೆ ನನ್ನ ನಂಬಿದವರೇ ನನಗೆ ಮೋಸ ಮಾಡಿದ್ದಾರೆ, ಅಂದರೆ ಅದೇ ಭಾಗ್ಯವ್ರು ಸುಳ್ಳು ಹೇಳಿದ್ರಲ್ಲ ಆ ವಿಷಯಕ್ಕೆ, ಭಾಗ್ಯ ತಾಂಡವ ಬಗ್ಗೆ ಸುಳ್ಳು ಹೇಳಿದ್ರಲ್ಲ ಎಲ್ಲರೂ ಆ ವಿಷಯಕ್ಕೆ, ನನ್ನ ನಂಬಿದವರೇ ನನ್ನ ಮೋಸ ಮಾಡಿದ್ದಾರೆ, ನೀವು ಮೋಸ ಮಾಡಲ್ಲ ಅಂತ ತಿಳ್ಕೊಂಡಿದ್ದೀನಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ ಅಂತ ಆದಿ ಕೈ ಮುಕ್ಕೊಂಡು ಕೇಳ್ಕೊತಾರೆ. ಆ ಹುಡುಗಿ ಹ್ಞೂ ಅಂದ್ಬಿಟ್ಟು ಸುಮ್ಮನಾಗ್ತಾಳೆ. ಸರಿ, ಅಲ್ಲಿಂದ ಆದಿ ಬರ್ತಾರೆ.
ಬರೋಷ್ಟ್ರಲ್ಲಿ ಕುಸುಮವ್ರು ಓಡಿ ಬರ್ತಾರೆ. ಓಡಿ ಬಂದು ಭಾಗ್ಯ ಖುಷಿ ಅವ್ರಿಗೆ, ಏನು ಕುಸುಮವರು ಚಪ್ಪಾಳೆ ತಟ್ಕೊಂಡು ಖುಷಿ ಪಡ್ತಿರ್ತಾರೆ. ಭಾಗ್ಯನ ಹಿಂದೆ ಬಂದು ನೋಡಿರ್ತಾಳೆ, ಇದ್ಯಾಕೆ ಅತ್ತೆ ಹೆಂಗೆ ಹೆಂಗೆ ಹೊಡ್ತಾ ಇದ್ದಾರಲ್ಲ, ಆದಿಯವ್ರ ಮದುವೆ ಆಗೋಕ್ಕೂ ಅತ್ತೆಗೂ ಈ ಸಂಬಂಧ ಏನು, ಇದ್ಯಾಕೆ ಅತ್ತೆ ಹಿಂಗಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಅಷ್ಟರಲ್ಲಿ ಭಾಗ್ಯ ಕುಸುಮ ಕುಸುಮ ಓಡಿ ಬಂದು, ಭಾಗ್ಯ ಬಾಬಾ ಆದಿ ಬರ್ತಾ ಇದ್ದಾರೆ, ಆದಿ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಕುಸುಮರು ಭಾಗ್ಯನ ಆ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ಆದಿ ಅಲ್ಲಿಂದ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲೇ ಕೂತ್ಕೋತಾರೆ, ಕಾಮತ್ ಅವ್ರ ಹತ್ರ ಕೂತ್ಕೋತಾರೆ. ಅವಾಗ ಕುಸುಮರು ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ದೇವರೇ ದೇವರೇ ಅಂತಾರೆ. ಅವಾಗ ಭಾಗ್ಯ, ಅತ್ತೆ ಯಾಕೆ ಈ ಥರ ಎಲ್ಲ ಆಡ್ತಿದ್ದೀರಲ್ಲ ಅಂದಾಗ, ಅಯ್ಯೋ ಅಪ್ಪ ದೇವರೇ ಕಾಪಾಡ್ಬಿಟ್ಟೆ ಕಣಪ್ಪ, ಇಲ್ಲ ಆದಿ ಭಾಗ್ಯ ಮದುವೆ ಹೆಂಗಾನ ಮಾಡಿಬಿಟ್ಟು ಮಾಡಿಸ್ಬೇಕು ನೀನು, ನಾನು ಕಾಪಾಡ್ಬಿಟ್ಟೆ, ಆದಿ ಭಾಗ್ಯ ಹಿಂಗೆ ಭಾಗ್ಯ ಇಲ್ದಂಗೆ ಆಗ್ಬಿಡ್ತಿತ್ತು, ಒಳ್ಳೇದಾಯಿತು ಈಗ ಈ ಮದುವೆ ನಿಂತಿದ್ದು, ಯಾವತ್ತಿದ್ರೂ ನನ್ನ ಸೊಸೆ ಭಾಗ್ಯನೇ ಆದಿನ ಮದುವೆ ಆಗಬೇಕು ಅಂತ ಅನ್ಕೊಂತಿರ್ತಾರೆ. ಅವಾಗ ಕುಸುಮಾರು ಹಂಗನ್ಬೇಕಾದ್ರೆ ಭಾಗ್ಯ, ಅತ್ತೆ ಏನು ಮಾತಾಡ್ತಿದ್ದೀರಾ ನೀವು, ಏನು ಹೇಳ್ತಿದ್ದೀರಾ ನೀವು ಅಂದಾಗ, ಹಾಂ ಏನಿಲ್ಲ ಭಾಗ್ಯ, ಏನಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಆದಿಯವ್ರು ಬಂದು ಅಲ್ಲಿ ಕೂತ್ಕೋತಾರೆ. ಅವಾಗ ಸರಿ ಮುಂದಿನ ಮಾತುಕತೆ ಎಲ್ಲ ಆಡೋಣವಾ ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳ್ಕೊತಾರೆ. ಅವಾಗ ಕಾಮತ್ತವರು ಏನಪ್ಪ ಅಂದಾಗ, ಏನಿಲ್ಲ, ನೀವೆಲ್ಲರೂ ಇಷ್ಟ ಅಂದರೆ ನನಗೂ ಇಷ್ಟ, ಹುಡುಗಿ ನನಗೂ ಇಷ್ಟ ಆಗಿದ್ದಾರೆ ಅಂತ ಆದಿ ಹೇಳೇ ಬಿಡ್ತಾರೆ. ಅಂದರೆ ಅವರು ಈ ಹುಡುಗಿ ಒಪ್ಪಲ್ಲ ಅನ್ನೋ ಕಾರಣಕ್ಕೆ ಅವ್ರು ಒಪ್ ನನಗೆ ಒಪ್ಪಿಗೆ ಅಂತ ಹೇಳ್ಬಿಡ್ತಾರೆ. ಅವಾಗ ಸರಿ ಅಂತ ಹೇಳ್ಬಿಟ್ಟು ಕುಸುಮರು, ನೋಡು ಭಾಗ್ಯ, ಇವಾಗ ಆದಿ ಒಪ್ಕೊಳ್ಳಲ್ಲ, ಆ ಹುಡುಗಿ ಒಪ್ಪಲ್ಲ, ಮದುವೆ ಆಗಲ್ಲ, ಆ ಹುಡುಗಿ ಒಪ್ಪಲ್ಲ, ಮದುವೆ ಆಗಲ್ಲ ಅಂತ ಕುಸುಮ ಹೇಳ್ತಿರ್ತಾರೆ. ಭಾಗ್ಯ, ಇಲ್ಲ ಅತ್ತೆ ಅವ್ರು ಒಪ್ಕೊತಾರೆ ಅಂತ ಅಂದ್ಬಿಟ್ಟು ಅಂತಾಳೆ. ಆ ಕುಸುಮರು, ಇಲ್ಲ ಒಪ್ಪಲ್ಲ ಅಂದಾಗ, ಇಲ್ಲ ಅತ್ತೆ ಈ ಮದುವೆ ನಡೆದೇ ನಡೆಯುತ್ತೆ, ಆ ಹುಡುಗಿ ಒಪ್ಕೊತಾಳೆ ಅಂತ ಒಪ್ಕೊತಾರೆ ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಒಂದು ನಿಮಿಷ ಬಂದೇ ಇರಿ ಅತ್ತೆ ಅಂತ ಹೋಗಿ ಬಂದಿರ್ತಾಳೆ. ಕುಸುಮರು ಎಲ್ಲೋಗಿದೆ ಭಾಗ್ಯ ಅಂತ ಕೇಳ್ತಾರೆ. ಏನಿಲ್ಲ ಅತ್ತೆ ಇಲ್ಲೇ ಹೋಗಿದೆ ಅಂತ ಹೇಳ್ತಾಳೆ. ಅಂದರೆ ಭಾಗ್ಯ ಏನಕ್ಕೆ ಹೋಗಿದ್ಲು ಅಂತ ಗೊತ್ತಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಕುಸುಮರು ಆ ಹುಡುಗಿ ಒಪ್ಪಲ್ಲ ಅಂತಾರೆ, ಭಾಗ್ಯ ಹುಡುಗಿ ಒಪ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಕಡೆ ಏನಾಗುತ್ತೆ, ತಾಂಡವು ಶ್ರೇಷ್ಠ ಕಾಯ್ತಾ ಇರ್ತಾರೆ ಕನ್ನಿಕಂಗೋಸ್ಕರ. ಶ್ರೇಷ್ಠ, ಈ ಕನ್ನಿಕ ಎಂಥ ಕೆಲಸ ಮಾಡಿದ್ಲು, ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಬಿಟ್ಲಲ್ಲ, ನಾನು ಇವಾಗ ಇವ್ನಿಗೆ ಏನು ಹೇಳೋದು, ಇವಾಗ ಕನ್ನಿಕನ ಹೆಸರು ಹೇಳೋಂಗಿಲ್ಲ, ಈಗಲೇ ಕೋಪ ಮಾಡ್ಕೊಂಡು ಮುಖ ಊದಿಸ್ಕೊಂಡು ಕೂತಿದ್ದಾನೆ, ಏನು ಹೇಳೋದು ಅಂದಾಗ ಅವಾಗ ತಾಂಡವ್, ಶ್ರೇಷ್ಠ ಇನ್ನೆಷ್ಟೊತ್ತು ಕಾಯಬೇಕು ಶ್ರೇಷ್ಠ, ಎಲ್ಲಿ ಬರ್ತಾರೆ ಅಂದವ್ರು ಬರಲೇ ಇಲ್ಲ, ಏನು ನನ್ನ ಆಟ ಆಡಿಸ್ತಿದ್ಯಾ ನೀನು ಅಂತ ತಾಂಡವ್ ಹೇಳ್ತಾರೆ. ಅವಾಗ ಶ್ರೇಷ್ಠ, ನನ್ನ ನಿಮ್ಮ ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವೇನೋ ಅಂದಾಗ, ನಂಬಿಕೆ ಇರೋದಕ್ಕೆ ತಾನೇ ಇಲ್ಲಿ ಬಂದು ನಿಂತಿರೋದು ಅಂದಾಗ, ಮತ್ತೆ ಇರು ಸ್ವಲ್ಪ ಬರ್ತಾರೆ, ಅವರೆಲ್ಲ ಬೇರೆ ಕೆಲ್ಸಕ್ಕೆ ಹೋಗಿದ್ದಾರೆ, ನಿನ್ಗೆ ಒಳ್ಳೇದಾಗಲಿ ಅಂತ ತಾನೇ ನಾನು ಬಂದು ಇಲ್ಲಿ ನಿಂತಿರೋದು, ನಿನ್ನ ಜೊತೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ತಾನೇ ಅಂದಾಗ, ಹೌದು ಆದರೆ ಎಲ್ಲಿ ಅಂದಾಗ, ಇರು ಅಲ್ಲ ಶ್ರೇಷ್ಠ, ಅವರು ಶ್ರೇಯಸ್ಸು ಸ್ವಲ್ಪ ಇನ್ವೆಸ್ಟ್ ಮಾಡೋಕೆ ಒಪ್ಕೊಂಡಿದ್ರು ತಾನೇ, ಅವ್ರನ್ನೂ ಇಲ್ಲ ಬೇಡ ಅನ್ನಂಗೆ ಮಾಡಿಬಿಟ್ಟೆ, ಇವಾಗ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಬಂದಿದೀಯ, ಇಲ್ಲಿ ನೋಡೋದು ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ತಾಂಡವ್ ಹೇಳ್ತಾರೆ. ಸ್ವಲ್ಪ ತಾಳ್ಮೆ ತಗೋ ತಾಂಡವ್, ನನ್ನ ಮೇಲೆ ನಂಬಿಕೆ ಇದೆ ತಾನೇ, ತಾಳ್ಮೆ ತಗೋ ತಾಂಡವ್ ಅಂತ ಕನಿಕನ್ ಕಾಯ್ಕೊಂಡು ನಿಂತಿರ್ತಾರೆ. ಕನಿಕ ನೋಡಿದ್ರೆ ಇಲ್ಲಿ ಹುಡುಗಿ ಮನೇಲಿ ಕೂತಿರ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಡೆ ಏನಾಗುತ್ತೆ, ಗುಂಡ ಅಂದರೆ ತನ್ಮಯಿ ಅವ್ರ ಸ್ಕೂಲಲ್ಲಿ ಹಿಂಗೆ ಟ್ರಿಪ್ ಹೋಗಿದ್ದ ಬಗ್ಗೆ ತನ್ಮಯಿ ಮತ್ತು ಆ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿರ್ತಾರೆ. ಅವಾಗ ತನ್ಮಯಿ ಫ್ರೆಂಡ್ಸು, ತನ್ಮಯಿ ನೀನು ಟ್ರಿಪ್ ಹೋಗಿ ತುಂಬ ಚೆನ್ನಾಗಿತ್ತೇನೋ, ಏನೇನು ನೋಡ್ಕೊಂಬಂದೋ ಅಂತ ಕೇಳ್ತಾರೆ. ತುಂಬ ಚೆನ್ನಾಗಿತ್ತು, ನಾವೆಲ್ಲ ಫುಲ್ಲು ನಮ್ಮ ಫ್ಯಾಮಿಲಿ ಎಲ್ಲ ಬಸ್ಸಲ್ಲಿ ಹೋಗಿದ್ವಿ, ಅಲ್ಲಿ ತುಂಬ ಚೆನ್ನಾಗಿತ್ತು, ನಮ್ಮ ಅಜ್ಜಿ ಎಲ್ಲ ತುಂಬ ತಮಾಷೆ ಮಾಡ್ಕೊಂಡಿದ್ರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು ಹೇಳ್ತಾರೆ.
ಆವಾಗ ಈ ಹುಡುಗರು ಏನು ಹೇಳ್ತಾರೆ, ಅಲ್ಲ ಕಣೋ ನಿಮ್ಮ ಮನೇಲಿ ಮ ಟ್ರಿಪ್ ಹೋಗೋಕೆ ಒಪ್ಕೊಂಡೇ ಇರಲಿಲ್ವಲ್ಲ, ಆಮೇಲೆ ಹೆಂಗೆ ಒಪ್ಕೊಂಡ್ರು ಅಂತ ಒಂದು ಹುಡುಗ ತನ್ಮಯ್ನ ಕೇಳ್ತಾನೆ. ಆವಾಗ ತನ್ಮಯ್, ಅಯ್ಯೋ ನಮ್ಮ ಮನೇಲೂ ಒಪ್ಕೊಂಡಿರಲಿಲ್ಲ ಕಣೋ, ಅಜ್ಜಿ ಅಮ್ಮ ಎಲ್ಲ ಯಾರೋ ಬೇಡ ಅಂತ ಹೇಳಿದರು, ಆದರೆ ನಮ್ಮ ಆದಿ ಅಂಕಲ್ ಇದ್ದಾರಲ್ಲ, ನಮ್ಮ ಆದಿ ಅಂಕಲ್ ಒಪ್ಸಿದ್ರು ಎಲ್ಲರನ್ನೂ ಅಂತ ತನ್ಮಯ್ ಹೇಳ್ತಾನೆ. ಆವಾಗ ಆದಿ ಅಂಕಲ ಆದಿ ಅಂಕಲ್ ಅಂದರೆ ಯಾರೋ, ಅದೇ ನ್ಯೂಸಲ್ಲಿ ಬಂದಿತ್ತಲ್ಲ ಅವರಾ ಅಂತ ಒಂದು ಹುಡುಗ ಕೇಳ್ತಾನೆ. ಆವಾಗ ಹ್ಞೂ ಕಣೋ, ಅದೇ ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಂತ ನ್ಯೂಸ್ ಬಂತಲ್ಲ, ಅವರೇ ನಮ್ಮ ಆದಿ ಅಂಕಲ್ ಅಂತ ಹೇಳ್ಬಿಟ್ಟು ತನ್ಮಯ್ ಹೇಳ್ತಾನೆ. ಅವಾಗ ಆ ಹುಡುಗ ಏನು ಹೇಳ್ತಾನೆ, ಏಯ್ ಬಡವ್ರಿಗೆ ಹೆಲ್ಪ್ ಮಾಡಿದ ನ್ಯೂಸ್ ಅಲ್ಲ ಕಣೋ, ನಿಮ್ಮಪ್ಪ ನಿಮ್ಮಮ್ಮನ ಬಗ್ಗೆ ನ್ಯೂಸ್ ಬಂದಿತ್ತು ಕಣೋ, ಅದನ್ನು ಹೇಳ್ತಾ ಇರೋದು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅವಾಗ ತನ್ಮಯ್, ಆ ವಿಷಯ ಎಲ್ಲ ಬೇಡ ಕಣೋ, ಆ ವಿಷಯ ಮಾತಾಡಬೇಡ ನೀನು ಅಂತ ತನ್ಮಯ್ ಕೇಳ್ತಾನೆ. ಅಲ್ಲ ಕಣೋ, ನಿಮ್ಮಮ್ಮ ನಿಮ್ಮಪ್ಪನ ಸಾರಿ ನಿಮ್ಮಮ್ಮಂದು ಅವ್ರದ್ದು ಫೋಟೋ ಬಂದಿತ್ತು, ಅವ್ರ ಬಗ್ಗೆ ಅವರಿಬ್ಬರು ಲವರ್ಸ್ ಅಂತ ಫೋಟೋ ಬಂದಿತ್ತು ಕಣೋ, ಅದಕ್ಕೆ ಕೇಳ್ತಾ ಇರೋದು, ನಮ್ಮನೇಲೆಲ್ಲ ಅದೇ ವಿಷಯನೇ ಮಾತಾಡ್ತಾ ಇದ್ದಾರೆ ಕಣೋ ಅಂತ ಹೇಳ್ಬಿಟ್ಟು ಆ ಹುಡುಗ ಹೇಳ್ತಾನೆ. ಅವಾಗ ತನ್ಮಯ್, ಪ್ಲೀಸ್ ಕಣೋ ಆ ವಿಷಯ ಮಾತಾಡಬೇಡ ಅಂತ ಹೇಳ್ತಾ ಇದ್ದೀನಿ ತಾನೇ, ಪ್ಲೀಸ್ ಆ ವಿಷಯ ಮಾತಾಡಬೇಡ ಅಂದಾಗ, ಹಾಗಲ್ಲ ಕಣೋ, ಅವ್ರು ತುಂಬ ದೊಡ್ಡ ಸಾಹುಕಾರರಂತೆ, ಅದಕ್ಕೆ ನಿಮ್ಮಮ್ಮ ಅವ್ರನ್ನ ಲವ್ ಮಾಡಿದ್ರಾ ಅಂತ ಹೇಳ್ಬಿಟ್ಟು ಆ ಹುಡುಗ ಕೇಳ್ತಾನೆ. ತನ್ಮಯ್ಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ್ಬಿಟ್ಟು ನಿನ್ಗೆ ಆ ವಿಷಯ ಮಾತಾಡಬೇಡ ಅಂತ ಹೇಳ್ತಿದ್ದೀನಿ ತಾನೇ ಅಂದ್ಬಿಟ್ಟು ಕೂತಿದ್ದವನು ಎದ್ದು ಬಂದ್ಬಿಟ್ಟು ಆ ಹುಡುಗನ ಹತ್ರ ಬರ್ತಾನೆ. ಅವಾಗ ಆದಿ ತನ್ಮಯ್ಗೆ ಬಾಕ್ಸಿಂಗ್ ಮಾಡೋದೆಲ್ಲ ಹೇಳ್ಕೊಟ್ಟಿರ್ತಾರಲ್ಲ, ಅದನ್ನು ನೆನಪಿಸ್ಕೊತಾನೆ. ಆದಿ ಅವ್ನಿಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿರ್ತಾರೆ ಅದನ್ನೆಲ್ಲ ನೆನಪಿಸ್ಕೊಂಡು ಒಂದೇ ಒಂದು ಮೂತಿಗೆ ಈ ಥರ ಕೈಯಲ್ಲಿ ಇದು ಮಾಡ್ತಾನೆ. ಆವಾಗ ಹುಡುಗ ಕೆಳಗೆ ಬಿದ್ದೋಗುತ್ತೆ. ಕೆಳಗೆ ಬಿದ್ದೋಗಿದ ತಕ್ಷಣ ಎಲ್ಲರೂ ಆ ಹುಡುಗನ ಹತ್ರ ನೋಡ್ತಾ ಇರ್ತಾರೆ. ತನ್ಮಯ್ಗೆ ಕೋಪ ಇನ್ನೂ ಕಮ್ಮಿ ಆಗಿರಲ್ಲ, ಅಪ್ಪ ಅಮ್ಮನ ಬಗ್ಗೆ ಮಾತಾ ಅಮ್ಮನ ಬಗ್ಗೆ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ತನ್ಮಯ್ ಕೋಪ ಮಾಡ್ಕೊಂಡಿರ್ತಾನೆ. ಆವಾಗ ಬೇಜಾರಾಗ್ಬಿಟ್ಟು ಕೂತ್ಕೊಂಡ್ಬಿಡ್ತಾನೆ. ಇಲ್ಲಿ ಕಡೆ ಏನಾಗುತ್ತೆ, ಎಲ್ಲರೂ ಮಾತುಕತೆ ಕೂತಿರ್ತಾರಲ್ಲ ಮದುವೆ ಮಾತುಕತೆಗೆ, ಇಲ್ಲಿ ಕುಸುಮಾರು ಹುಡುಗಿ ಒಪ್ಪಲ್ಲ ಭಾಗ್ಯ ಅಂತಾರೆ. ಆಮೇಲೆ ಅಲ್ಲ ಅತ್ತೆ ನೀವೇನು ಇಷ್ಟೊಂದು ಖುಷಿಯಾಗಿದ್ದೀರಾ, ಹುಡುಗಿ ಒಪ್ಪಲ್ಲ ಒಪ್ಪಲ್ಲ ಅಂತ, ಹುಡುಗಿ ಒಪ್ತಾಳೆ ಮದುವೆ ಆಗತ್ತೆ ಅಂದಾಗ, ಇಲ್ಲ ಭಾಗ್ಯ ಆದಿ ಹೇಳ್ಬಿಟ್ಟಿದ್ದಾನೆ, ಹುಡುಗಿ ನಾನು ಇಷ್ಟ ಹುಡುಗಿಗೆ ನನಗೆ ಮದುವೆ ಇಷ್ಟ ಇಲ್ಲ, ದಯವಿಟ್ಟು ಮದುವೆ ಆಗೋಕ್ಕೆ ಒಪ್ಕೋಬೇಡಿ ಅಂತ ಆದಿ ಹೇಳಿದ್ದಾನೆ ಅಂದಾಗ, ಅತ್ತೆ ಅಂದಾಗ ಹ್ಞೂ ಭಾಗ್ಯ ನಾನು ಕೇಳಿಸ್ಕೊಂಡು ಬಂದೆ ಅಂತ ಅಂದ್ಬಿಟ್ಟು ಕುಸುಮಾರು ಹೇಳ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲೆಲ್ಲ ಮಾತಾಡ್ತಾ ಇರ್ತಾರೆ, ಮುಂದಿನ ಮಾತುಕತೆ ಮಾಡಿ ಮಾತಾಡೋಣ ಅಂತ. ಅವಾಗ ಆದಿ ನನಗೇನು ಹುಡುಗಿ ಇಷ್ಟ ಆಗಿದ್ದಾರೆ, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅವಾಗ ಎಲ್ಲರೂ ಖುಷಿಯಾಗ್ಬಿಡ್ತಾರೆ. ಅವಾಗ ಕನಿಕಾ, ಏನು ಬ್ರೋ ಮೊದಲು ಮುಖ ಸಪ್ಪಗಿಕೊಂಡಿದ್ದೆ, ಈಗ ನೋಡ್ರೆ ಖುಷಿಯಾಗಿ ಬಂದಲ್ಲ ಮಾತಾಡಿದ್ಮೇಲೆ ಹುಡುಗಿ ಜೊತೆ ಅಂತ ಕನಿಕಾ ಹೇಳ್ತಾಳೆ. ಅವಾಗ ಪೂಜಾ ಕೂಡ, ಏನು ಬಾವ ಮುಖ ತುಂಬ ಕೆಂಪಗಾಗ್ಬಿಟ್ಟಿದೆ, ಇದೇನೋ ನಾಚಿಕೆಗ ಅಥವಾ ಪ್ರೀತಿಗೆ ಅಂದಾಗ ಪೂಜಾ ಅಂತ ಆದಿ ಪೂಜಾಗೆ ಹೇಳ್ತಾರೆ. ಅವಾಗ ಕಾಮತ್ ಅವ್ರು ಕೂಡ ಎಲ್ಲರೂ ಖುಷಿ ಪಟ್ಬಿಡ್ತಾರೆ, ಆದಿ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ನನ್ನ ಒಪ್ಪಿಗೆ ಇರಲಿ, ಹುಡುಗಿ ಒಪ್ಪಿಗೆ ಕೇಳಿ ಅಂತ ಹೇಳ್ಬಿಟ್ಟು ಆದಿ ಕೇಳ್ತಾರೆ. ಏನಿಲ್ಲ ನಮ್ಮ ಹುಡುಗಿ ಅವಾಗಲೇ ಒಪ್ಪಿದಾಳಲ್ವಾ ಅಂತ ಹೇಳ್ಬಿಟ್ಟು ಹುಡುಗಿಯವ್ರ ಅಮ್ಮ ಹೇಳ್ತಾರೆ. ಏನು ಸುಬ್ಬಿ ನೀನು ಅವಾಗಲೇ ಒಪ್ಕೊಂಡಿದ್ದೆ ಅಲ್ವಾ ಅಂತ ಹೇಳ್ಬಿಟ್ಟು ಹುಡುಗಿ ಏನು ಮಾತಾಡಲ್ಲ. ಅವಾಗ ಆದಿ ಇಲ್ಲಿ ಹುಡುಗಿ ಕಡೆ ಮಿಸುಕ್ತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲ ಅವಾಗಲೇ ಒಪ್ಪಿದಿರಲಿ, ಇವಾಗ ನಾನು ಅವ್ರ ಜೊತೆ ಮಾತಾಡ್ಕೊಂಡು ಬಂದಮೇಲೆ ಅವ್ರ ಒಪಿನಿಯನ್ ಕೂಡ ಕೇಳಿ ಅಂತ ಆದಿ ಹೇಳ್ತಾರೆ. ಅವಾಗ ಏನು ಸುಬ್ಬಿ ನಿನ್ಗೆ ಇಷ್ಟನಾ ಅಂತ ಅಂದ್ಬಿಟ್ಟು ಕೇಳಿದಾಗ ಈ ಹುಡುಗಿ ಏನು ಹೇಳುತ್ತೆ ಅಂದರೆ ಆದಿ ನೋಡೋಕೆ ಬಂದಿರೋ ಹುಡುಗಿ ಇಂಥ ಒಳ್ಳೆ ಹುಡುಗನ ಬೇಡ ಅನ್ನೋಷ್ಟು ದಡ್ಡಿ ನಾನಲ್ಲ, ನನಗೆ ಈ ಹುಡುಗ ಇಷ್ಟ ಆಗಿದ್ದಾರೆ ಅಂತ ಹೇಳ್ಬಿಡ್ತಾಳೆ. ಆದಿ ಬೇಡ ಬೇಡ ಅಂತಿದ್ರು ಅಲ್ಲೇ ಶಾಕ್ ಆಗ್ಬಿಡುತ್ತೆ ಆದಿಗೆ ಪಾಪ. ಈ ಕಡೆ ಕುಸುಮರು, ಅಯ್ಯೋ ಏನಾಗೋಯ್ತು, ನಾನೇನು ಅಂದ್ಕೊಂಡು ಇಲ್ಲೇನಾಗೋಯ್ತಲ್ಲ ಭಾಗ್ಯ ಅಂತ ಅಂದ್ಬಿಟ್ಟು ಕುಸುಮ ಅಂತಾರೆ. ಅವಾಗ ಭಾಗ್ಯ, ನಾನು ಹೇಳಲಿಲ್ವ ಅತ್ತೆ ಹುಡುಗಿ ಒಪ್ಕೊಂಡೇ ಒಪ್ಕೋತಾರೆ ಅಂತ ನಾನು ಹೇಳ್ದೆ ತಾನೆ, ಆದರೆ ನೀವೇ ತಾನೇ ಇಲ್ಲ ಇಲ್ಲ ಅಂತ ಹೇಳಿದ್ದು, ನೋಡಿ ಹುಡುಗಿ ಒಪ್ಕೊಂಡ್ರು, ಇವಾಗ ಮದುವೆ ಆಗೇ ಆಗುತ್ತತೆ, ಆದಿ ತುಂಬ ಚೆನ್ನಾಗಿರ್ತಾರೆ ಅಂತ ಭಾಗ್ಯ ಹೇಳ್ತಾಳೆ. ಕುಸುಮಾರು ತುಂಬ ಬೇಜಾರಾಗ್ಬಿಡುತ್ತೆ, ಹುಡುಗಿ ಒಪ್ಪಲ್ಲ, ಆದಿ ಭಾಗ್ಯನ ಒಂದು ಮಾಡಬೇಕು ಅಂತ ಕುಸುಮಾರು ಅಂದ್ಕೊಂಡಿರ್ತಾರೆ. ಆದರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಆದರೆ ಇಲ್ಲಿ ಆದಿ ಕೈ ಮುಗ್ದ್ಬಿಟ್ಟು ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ರು ಕೂಡ ಈ ಹುಡುಗಿ ನನಗೆ ಹುಡುಗ ಇಷ್ಟ, ನಾನು ಇವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಡ್ತಾಳಲ್ಲ, ಆದಿಗೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಈ ಕಡೆ ತನ್ಮಯ್ದು ಸ್ಕೂಲಲ್ಲಿ ಜಗಳ ಆಗಿರುತ್ತೆ. ನಾಳೆ ಇವತ್ತಿನ ಸಂಚಿಕೆಯಲ್ಲಿ ಮುಗಿಯುತ್ತೆ ಸ್ನೇಹಿತರೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದಿರ, ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ comment ಮಾಡಿ ತಿಳಿಸಿ. ಈ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಗಂಟಲು ವ್ಯತ್ಯಾಸ ಆಗಿದೆ, ಏನಾದ್ರು ವಾಯ್ಸಲ್ಲಿ ವ್ಯತ್ಯಾಸ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊ. ಪ್ಲೀಸ್ ಮೊದಲನೇ ಸತಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಇದು ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.